ಜಮ್ಮು - ಕಾಶ್ಮೀರದಿಂದ 6 ಸಾವಿರಕ್ಕೂ ಅಧಿಕ ಯಾತ್ರಿಕರು ಇಂದಿನಿಂದ ಅಮರನಾಥ ಯಾತ್ರೆ ಕೈಗೊಂಡಿದ್ದು, ಬಿಗಿ ಭದ್ರತೆ ಕಲ್ಪಿಸಲಾಗಿದೆ. ಕಾಶ್ಮೀರದ ಬಲ್ತಾಲ್ ಮತ್ತು ಪಹಲ್ಗಾಮ್ ಕಣಿವೆ ಮೂಲಕ ಈ ಯಾತ್ರೆ ಸಾಗುತ್ತಿರುವುದರಿಂದ ಹೆಚ್ಚುವರಿ ಭದ್ರತೆ ನೀಡಲಾಗಿದೆ. ಸುಮಾರು 275 ವಾಹನಗಳ ಮೂಲಕ ಯಾತ್ರಿಕರು ಸಾಗುತ್ತಿದ್ದು, ಬಲ್ತಾಲ್ ನೆಲೆಯಲ್ಲಿ 2300 ಹಾಗೂ ಪಹಲ್ಗಾಮ್ನಲ್ಲಿ 4000ಕ್ಕೂ ಅಧಿಕ ಯಾತ್ರಿಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ಈ ನೆಲೆಗಳಿಂದ ಯಾತ್ರಿಕರು ಅಮರನಾಥ ಗುಹೆಗೆ ಪವಿತ್ರ ಯಾತ್ರೆಯನ್ನು ಮುಂದುವರೆಸಲಿದ್ದಾರೆ. ಮೂಲಗಳ ಪ್ರಕಾರ ನಿನ್ನೆ 18,000ಕ್ಕೂ ಅಧಿಕ ಯಾತ್ರಿಕರು ಯಾತ್ರೆ ಪೂರೈಸಿದ್ದಾರೆ. ಯಾತ್ರೆ ಆರಂಭವಾದಾಗಿನಿಂದ ಇದುವರೆಗೆ ಒಟ್ಟಾರೆ 1.63 ಲಕ್ಷ ಜನರು ಅಮರನಾಥಕ್ಕೆ ಭೇಟಿ ನೀಡಿದ್ದಾರೆ.